ಇಂದು ಸೆಪ್ಟೆಂಬರ್ ಇಪ್ಪತ್ತೈದು ಗುರುವಾರ, ನವರಾತ್ರಿಯ ನಾಲ್ಕನೆಯ ದಿನ. ದುರ್ಗಾ ಮಾತೆಯು ತನ್ನ ಭಕ್ತರಿಗೆ ಈ ದಿನ ಯಾವ ಅವತಾರದಲ್ಲಿ ದರ್ಶನ ನೀಡುತ್ತಾಳೆ, ಯಾವ ಬಣ್ಣ, ಯಾವ ಪುಷ್ಪ, ಯಾವ ನೈವೇದ್ಯ, ಮಂತ್ರ ಸಮಯವನ್ನು ಪಾಲಿಸಬೇಕು, ನಾಲ್ಕನೆಯ ದಿನದ ಪೂಜೆಯಿಂದ ಯಾವೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತವೆ ಹಾಗೂ ಯಾವ ದಾನವನ್ನು ಈ ದಿನ ಮಾಡಬೇಕು ಎಂದು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇವೆ. ಬನ್ನಿ ನೋಡೋಣ. ನವರಾತ್ರಿಯ ನಾಲ್ಕನೆಯ ದಿನ ದುರ್ಗಾದೇವಿಯು ತನ್ನ ಭಕ್ತರಿಗೆ ಕುಷ್ಮಾಂಡ ದೇವಿಯ ಅವತಾರದಲ್ಲಿ ದರ್ಶನವನ್ನು ನೀಡುತ್ತಾಳೆ. ಜಗತ್ತಿನ ಕತ್ತಲೆಯನ್ನು ಹಾಗೂ ನಮ್ಮೆಲ್ಲರ ಬದುಕಿನ ಕತ್ತಲೆಯನ್ನು ದೂರ ಮಾಡುತ್ತಾಳೆ. ಜಗತ್ತಿಗೆ ಹಾಗೂ ನಮ್ಮೆಲ್ಲರ ಬದುಕಿಗೆ ಬೆಳಕನ್ನು ನೀಡುವಂತಹ ದೇವಿಯೇ ಈ ಕುಷ್ಮಾಂಡ ದೇವಿ. ಆರೋಗ್ಯ ವೃದ್ಧಿಸುವ ಮಹಾತಾಯಿ, ಸಂಪತ್ತನ್ನು ನೀಡುವ ದುರ್ಗಾ ಮಾತೆ. ಒಂದು ಸಲ ಈ ಬ್ರಹ್ಮಾಂಡ ಸೃಷ್ಟಿಸಿದ ಮೇಲೆ ಕುಷ್ಮಾಂಡ ದೇವಿಯು ತನ್ನ ಬಲನೇತ್ರ ಮತ್ತು ಎಡನೇತ್ರ ಹಾಗೂ ಮೂರನೆಯ ನೇತ್ರದಿಂದ ಮೂರು ವಿಶೇಷ ದೈವಿ ಶಕ್ತಿಯನ್ನು ಸೃಷ್ಟಿ ಮಾಡುತ್ತಾಳೆ. ಈ ದೈವ ಶಕ್ತಿಗಳಿಗೆ ಇಡೀ ಜಗತ್ತಿಗೆ ಮೂಲಾಧಾರವಾದ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ. ಮಹಾಕಾಳಿಯು ಶಾಖವನ್ನು ಪ್ರತಿನಿಧಿಸಿದರೆ ಮಹಾಲಕ್ಷ್ಮಿಯು ಬೆಳಕನ್ನು ಪ್ರತಿನಿಧಿಸುತ್ತಾಳೆ. ಮಹಾಸರಸ್ವತಿಯು ಶಬ್ದವನ್ನು ಪ್ರತಿನಿಧಿಸುತ್ತಾಳೆ. ನಂತರ ಈ ಕೂಷ್ಮಾಂಡ ಮಹಾದೇವಿಯು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯರಿಂದ ತ್ರಿಮೂರ್ತಿಗಳಿಗೂ ಸಂಗಾತಿಗಳನ್ನು ಸೃಷ್ಟಿಸುತ್ತಾಳೆ. ಅವರೇ ಸರಸ್ವತಿ, ಲಕ್ಷ್ಮಿ ಮತ್ತು ಕಾಳಿ. ಒಂದು ಸಲ ಮೂಲಶಕ್ತಿ ದೈವಶಕ್ತಿಗಳನ್ನು ಸೃಷ್ಟಿ ಮಾಡಿದ ಮೇಲೆ ಕುಷ್ಮಾಂಡ ದೇವಿಯು ಸೂರ್ಯನ ಮಧ್ಯೆ ಕುಳಿತು ಬಿಡುತ್ತಾಳೆ. ವಿವಿಧ ಗ್ರಹಗಳಿಗೆ ಬೇಕಾದ ಬೆಳಕು ಹಾಗೂ ಶಾಖವನ್ನು ಸೂರ್ಯನಿಂದ ಸೂರ್ಯನ ಮೂಲಕ ಒದಗಿಸುತ್ತಾಳೆ. ಕುಷ್ಮಾಂಡ ಎಂಬುದು ಸಂಸ್ಕೃತದ ಪದವಾಗಿದೆ. ಕು ಎಂದರೆ ಸಣ್ಣದು, ಪುಷ್ಪ ಎಂದರೆ ಉಷ್ಣತೆ, ಅಂಡ ಎಂದರೆ ವಿಶ್ವ ಅಥವಾ ಒಂದು ಮೊಟ್ಟೆ ಎಂದರ್ಥ. ತಾಯಿಯ ಕುಷ್ಪ ಕುಷ್ಮಾಂಡೆಯ ನಗು ಇಡೀ ಜಗತ್ತಿಗೆ ಒಂದು ವಿಶೇಷ ಶಕ್ತಿಯನ್ನು ನೀಡುತ್ತದೆ. ತಾಯಿ ಕುಷ್ಮಾಂಡೆಯ ನಗು ಇಡೀ ಜಗತ್ತಿಗೆ ಒಂದು ವಿಶೇಷ ಶಕ್ತಿಯನ್ನು ನೀಡುತ್ತದೆ. ಸಾಕ್ಷಾತ್ ಸೂರ್ಯದೇವನಿಗೆ ಶಕ್ತಿ ಹಾಗೂ ಬೆಳಕನ್ನು ಈ ದೇವಿಯು ನೀಡುತ್ತಾಳೆ. ನವರಾತ್ರಿಯ ನಾಲ್ಕನೆಯ ದಿನ ಕುಷ್ಮಾಂಡೆಯ ದೇವಿಗೆ ಭಕ್ತಿ, ನಂಬಿಕೆ, ಶ್ರದ್ಧೆಯಿಂದ ಪೂಜೆ ಮಾಡಿಕೊಂಡರೆ ನವಗ್ರಹಗಳ ದೋಷಗಳು, ಜಾತಕ ದೋಷಗಳು ಸುಲಭವಾಗಿ ದೂರವಾಗುತ್ತದೆ. ಕುಷ್ಮಾಂಡ ದೇವಿಗೆ ಎಂಟು ಕೈಗಳಿವೆ. ಆದ್ದರಿಂದ ಆ ದೇವಿಗೆ ಅಷ್ಟಭುಜ ದೇವಿ ಅಂತಲೂ ಕರೆಯುತ್ತಾರೆ.
ಕಮಂಡಲ, ಧನಸ್ಸು, ಜಪಮಾಲೆ, ಕಮಲ, ಅಮೃತ ಕಳಶ, ಗದೆ, ಬಾಣಗಳನ್ನು ಎಂಟು ಕೈಗಳಲ್ಲಿ ಹಿಡಿದಿರುತ್ತಾಳೆ. ಗದೆ ಶಕ್ತಿಯನ್ನು ಪ್ರತಿನಿಧಿಸಿದರೆ ಕಮಲವು ಆಧ್ಯಾತ್ಮವನ್ನು, ಕಮಂಡಲ ಪವಿತ್ರತೆಯನ್ನು, ಬಾಣ ಗುರಿಯನ್ನು, ಬಿಲ್ಲು ಕರ್ಮವನ್ನು, ಚಕ್ರ ಕಾಲವನ್ನು, ಜಪಮಾಲೆ ಜ್ಞಾನವನ್ನು, ಅಮೃತ ಕಳಶ ಅಮರತ್ವವನ್ನು ಸಂಕೇತಿಸುತ್ತದೆ. ಕುಷ್ಮಾಂಡ ದೇವಿಯ ಪೂಜೆ ಮಾಡುವುದರಿಂದ ಸರಸ್ವತಿ ಹಾಗೂ ಮಹಾಲಕ್ಷ್ಮೀ ದೇವಿಯರು ಪ್ರಸನ್ನರಾಗಿ ಅನುಗ್ರಹಿಸುತ್ತಾರೆ. ಗ್ರಹಗಳ ರಾಜ ಎಂದೇ ಕರೆಯಲ್ಪಡುವ ಸೂರ್ಯನನ್ನು ನಿಯಂತ್ರಿಸುವ ಕುಷ್ಮಾಂಡ ದೇವಿಯ ಪೂಜೆ ಹಾಗೂ ಆರಾಧನೆಯಿಂದ ಉದ್ಯೋಗಕ್ಕೆ ಸಂಬಂಧಿಸಿದ ಯಾವುದೇ ಸಂಕಷ್ಟಗಳಿದ್ದರೆ ದೂರವಾಗುತ್ತವೆ. ಸೂರ್ಯನು ಆರೋಗ್ಯವನ್ನು ನೀಡಿ ದೇಹಕ್ಕೆ ಬಲವನ್ನು ಕೊಡುತ್ತಾನೆ. ದೀರ್ಘಕಾಲದ ಅನಾರೋಗ್ಯದ ಸಮಸ್ಯೆಗಳಿದ್ದರೆ, ಎಷ್ಟು ಕಡೆ ತೋರಿಸಿದ್ದರೂ ಗುಣವಾಗದ ಕಾಯಿಲೆಗಳಿಗೂ ಕೂಷ್ಮಾಂಡ ದೇವಿಯ ಪೂಜೆಯಿಂದ ಖಂಡಿತವಾಗಿಯೂ ಗುಣವಾಗುತ್ತದೆ. ಈ ಈ ರೀತಿ ಎಂಥ ಸಮಸ್ಯೆಗಳಿದ್ದರೂ ಈ ಸಮಸ್ಯೆಗಳಿಂದ ದೂರವಾಗಬಹುದು. ಕೂಷ್ಮಾಂಡ ದೇವಿಯ ಅನುಗ್ರಹಕ್ಕೆ ಬೂದಗುಂಬಳಕಾಯಿ ದಾನ ಮಾಡುವುದು, ಪೂಜೆಗೆ ಬೂದಕುಂಬಳಕಾಯಿಯನ್ನು ಇಟ್ಟು ಪೂಜೆ ಮಾಡುವುದು ಉತ್ತಮ ಫಲಗಳನ್ನು ನೀಡುತ್ತದೆ ಮತ್ತು ಉತ್ತಮ ಫಲವು ಪ್ರಾಪ್ತಿಯಾಗುತ್ತವೆ. ಇಂದು ದುರ್ಗಾ ಮಾತೆಯನ್ನು ಅಂದರೆ ಕೂಷ್ಮಾಂಡ ದೇವಿಯನ್ನು ಬ್ರಹ್ಮ ಮುಹೂರ್ತದ ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತ್ಮೂರು ನಿಮಿಷ, ಬೆಳಗ್ಗೆ ಐದು ಗಂಟೆ ಇಪ್ಪತ್ತೊಂದು ನಿಮಿಷದ ಒಳಗಾಗಿ ಪೂಜೆಯನ್ನು ಮಾಡಿಕೊಳ್ಳಬಹುದು. ಇಂದು ದುರ್ಗಾ ಮಾತೆಯನ್ನು ಅಂದರೆ ಕೂಷ್ಮಾಂಡ ದೇವಿಯನ್ನು ಬ್ರಹ್ಮ ಮುಹೂರ್ತದ ಅಂದರೆ ಬೆಳಗ್ಗಿನ ಜಾವ ನಾಲ್ಕು ಗಂಟೆ ಮೂವತ್ತ್ಮೂರು ನಿಮಿಷ, ಬೆಳಗ್ಗೆ ಐದು ಗಂಟೆ ಇಪ್ಪತ್ತೊಂದು ನಿಮಿಷದ ಒಳಗಾಗಿ ಪೂಜೆಯನ್ನು ಮಾಡಿಕೊಳ್ಳಬಹುದು. ಈ ಸಮಯವನ್ನು ಅಭಿಜಿತ್ ಮುಹೂರ್ತ ಅಂದರೆ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೇಳು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷದ ಒಳಗಾಗಿ ಪೂಜೆಯನ್ನು ಮಾಡಬಹುದು. ಪೂಜೆಯ ಸಮಯ ಪೂಜೆ ಮಾಡುವವರು ಸಂಜೆ ಆರು ಗಂಟೆ ಹದಿನಾಲ್ಕು ನಿಮಿಷದಿಂದ ಸಂಜೆ ಆರು ಗಂಟೆ ಮೂವತ್ತೇಳು ನಿಮಿಷದ ಒಳಗಾಗಿ ಪೂಜೆಯನ್ನು ಮಾಡಬಹುದು. ನಾಳೆ ಕಿತ್ತಳೆ ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆ ಮಾಡಿ. ಇಂದು ಕೂಡ ಕುಷ್ಮಾಂಡ ದೇವಿಗೆ ಬೆಲ್ಲದಿಂದ ಮಾಡಿದಂತಹ ಸಿಹಿ ಪದಾರ್ಥವನ್ನು ನೈವೇದ್ಯವಾಗಿ ಅರ್ಪಿಸಬಹುದು ಹಾಗೂ ಗೋಧಿಯಿಂದ ಮಾಡಿದ ಪಾಯಸವನ್ನು ಕೂಡ ನೈವೇದ್ಯವಾಗಿ ಸಮರ್ಪಿಸಬಹುದು.
ಭೂಮಿಯ ಮೇಲಿರುವ ಸಕಲ ಜೀವರಾಶಿಗಳಿಗೂ ಶಕ್ತಿಯನ್ನು ನೀಡುವಂತಹ ದೇವಿ ಕುಷ್ಮಾಂಡೇ ದೇವಿ ನಿಮ್ಮ ಸರ್ವ ರೋಗಗಳನ್ನು ನಿವಾರಣೆ ಮಾಡಿ ಆಯಸ್ಸು, ಬಲ, ಉತ್ತಮ ದೇಹದ ಆರೋಗ್ಯವನ್ನು ನೀಡುತ್ತಾಳೆ. ಜೀವನದಲ್ಲಿ ನಿರ್ಧಾರ ತೆಗೆದುಕೊಳ್ಳುವಾಗ ಶಕ್ತಿಯನ್ನು ಕೂಡ ಅವಳು ನೀಡುತ್ತಾಳೆ. ಈ ಮಂತ್ರವನ್ನು ದೇವಿ ಪೂಜೆ ಮಾಡುವಾಗ, ದೀಪಾರಾಧನೆ ಮಾಡುವಾಗ ಹೇಳಿಕೊಂಡರೆ ಉತ್ತಮವಾದ ಫಲಗಳನ್ನು ಪ್ರಾಪ್ತಿಯಾಗುತ್ತವೆ. ಓಂ ಶ್ರೀಂ ಹ್ರೀಂ ಕುಷ್ಮಾಂಡೇ ದೇವಿಯೇ ನಮಃ ಎಂದು ನೂರ ಎಂಟು ಬಾರಿ ಹೇಳಿಕೊಳ್ಳಿ. ಜೊತೆಗೆ ಕುಷ್ಮಾಂಡ ದೇವಿಯ ಧ್ಯಾನ ಶ್ಲೋಕವನ್ನು ಹೇಳಿಕೊಳ್ಳಿ. ಭೂಮಿಯ ಮೇಲೆ ಇರುವಂತಹ ಸಕಲ ಜೀವಿಗಳ ರಾಶಿಗಳಿಗೂ ಶಕ್ತಿಯನ್ನು ನೀಡುವಂತಹ ದೇವಿ ಕುಷ್ಮಾಂಡ ದೇವಿ ನಿಮ್ಮ ಸರ್ವ ರೋಗಗಳನ್ನು ನಿವಾರಣೆ ಮಾಡಿ ಆರೋಗ್ಯ, ಬಲ, ಉತ್ತಮ ದೇಹದ ಆರೋಗ್ಯವನ್ನು ನೀಡುತ್ತಾಳೆ. ಜೀವನದಲ್ಲಿ ನಿರ್ಧಾರ ತೆಗೆದುಕೊಳ್ಳುವಾಗ ಶಕ್ತಿಯನ್ನು ಕೂಡ ಕರುಣಿಸುತ್ತಾಳೆ. ಕುಷ್ಮಾಂಡ ದೇವಿಯ ಪೂಜೆಯಿಂದ ಸಂತಾನಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತದೆ, ಗರ್ಭದ ಸಮಸ್ಯೆಗಳು ಕಳೆದು ಹೋಗುತ್ತವೆ.
ಯಾರೆಲ್ಲ ಕುಷ್ಮಾಂಡಿ ದೇವಿಯ ಆರಾಧನೆಯನ್ನು ಮಾಡುತ್ತೀರೋ ಜೀವನದಲ್ಲಿ ಸುಖಕರವಾದ ಜೀವನವನ್ನು ಪಡೆಯುತ್ತೀರಿ ಮತ್ತು ನೆಮ್ಮದಿಯಾದ ಜೀವನವನ್ನು ಕೂಡ ಅನುಭವಿಸುತ್ತೀರಿ. ಕಷ್ಟಗಳೆಲ್ಲ ದೂರವಾಗಿ ನೆಮ್ಮದಿಯನ್ನು ಕಂಡುಕೊಳ್ಳುತ್ತೀರಿ. ಹಾಗಾಗಿ ಕುಷ್ಮಾಂಡೆಯ ದೇವಿಯನ್ನು ಆರಾಧನೆ ಮಾಡಿ. ನನಗೆ ತಿಳಿದಂಥ ಮಾಹಿತಿಯನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಇನ್ನು ಒಳ್ಳೆಯ ವಿಷಯದೊಂದಿಗೆ ಮತ್ತೆ ಸಿಗುವವರೆಗೆ ನಿಮ್ಮೊಂದಿಗೆ ನಮ್ಮ ವಿಶ್ವಾಸ ಖಂಡಿತ ಹೀಗೆ ಇರಲಿ.
ಸಂಸಾರದಲ್ಲಿರುವ ಸಮಸ್ಯೆಗಳೆಲ್ಲ ಕರಗಿ ಸಂಸಾರದ ಚಿತ್ತರಾಗುತ್ತೀರಿ. ನೋಡಿದ್ರಲ್ಲ, ನವರಾತ್ರಿಯ ನಾಲ್ಕನೇ ದಿನದ ಕುಷ್ಮಾಂಡ ದೇವಿಯನ್ನು ಯಾವ ರೀತಿಯಾಗಿ ಪೂಜಿಸಬೇಕೆಂದು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ.
ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಷಯದೊಳಗೆ ನಿಮ್ಮೊಂದಿಗೆ ಭೇಟಿಯಾಗುವ ತನಕ ಎಲ್ಲರಿಗೂ ಧನ್ಯವಾದಗಳು.